ಫಸ್ಟ್ ಯೂನಿಫಾರ್ಮ್ ಖಾತಾ ಸಿಸ್ಟಮ್ ಎಲ್ಲರಿಗೂ ಕೂಡ ಒಂದು ಯೂನಿಫಾರ್ಮ್ ಆಗಿರಬೇಕು ಅನ್ನೋದು ನಮ್ಮ ಉದ್ದೇಶ. ಈ ಖಾತಾಯಿಂದ ಶುರು ಮಾಡ್ದೆ. ಆ ಈ ಖಾತಾ ಮಾಡ್ಬೇಕಾದ್ರೆ ಏನೇನು ಅಡ್- ಅಡೆತಡೆಗಳು ಬರ್ತಾ ಇದೆ, ಇದು ಬ- ತೊಂದರೆಗಳು ಬಂದಿದೆ ಅನ್ನೋದನ್ನ ನಾವು ಇದಲ್ಲದೆ ಎಲ್ಲ ಖಾತೆಗಳು ಕೂಡ ಡಿಜಿಟಲೈಸೇಷನ್ ಮಾಡಲಿಕ್ಕೆ ಎಲ್ಲ ಸ್ಕ್ಯಾನ್ ಮಾಡಿದ್ದೀವಿ. ಆಲ್ ಪ್ರಾಪರ್ಟೀಸ್ ಆಫ್ ಬ್ಯಾಂಗ್ಳೂರ್ ಈಗಾಗಲೇ ನಾವು ಸ್ಕ್ಯಾನ್ ಮಾಡಿದ್ದೀವಿ. ಅವನು ಯಾರೋ ಹೋಗಿ ತಿದ್ಬಿಡೋದು, ಬರ್ದಿಟ್ಕೊಳ್ಳೋದು, ಮಾಡೋದು ಇವೆಲ್ಲ ಮಾಡಬಾರ್ದು ಅಂತೇಳಿ ಅದೊಂದು ಮಾಡಿದ್ವಿ. ಆಮೇಲೆ ಆನ್ಲೈನ್ ಖಾತಾ ಸಿಸ್ಟಮ್ ಅನ್ನ ಈಗಾಗಲೇ ತಂದಿದ್ದೀವಿ. ಆನ್ಲೈನ್ ಖಾತಾ ಸಿಸ್ಟಮ್ ತೆಗೆದುಕೊಂಡಿದ್ದೀವಿ. ಈಗ conversion of B Khata to A Khata. ಹಿಂದೆ ಯಾವುದೋ ಒಂದು ಸರ್ಕಾರದಲ್ಲಿ ಬಿ ಖಾತಾ ಅಂತ ಮಾಡಿದ್ರು, ಯಾವುದೋ ಒಂದು ಸಣ್ಣ ದಾಖಲೆಗಳು ಕೊಡಕ್ಕೋಸ್ಕರ. ಅವನಿಗೆ ಯಾವ ಬ್ಯಾಂಕ್ ಅವನು ಸಹಾಯ ಮಾಡ್ತಿರ್ಲಿಲ್ಲ. ಬಟ್ ಸರ್ಕಾರ ಎಲ್ಲಾ ತರದ ಫೆಸಿಲಿಟೀಸ್ ಹತ್ತಕ್ಕೆ ತಗೊಂಡು ಹೋಗ್ತಾ ಇದ್ದವು. ಬಟ್ ಅವನ ಆಸ್ತಿಗೆ ಒಂದು ಶಕ್ತಿ ಬರ್ಬೇಕಲ್ಲ. ಬೆಂಗಳೂರು ನಗರದ ನಾವು ಯಾರನ್ನು ಓಡ್ಸಕ್ಕಾಗಲ್ಲ ಆ ದೃಷ್ಟಿಯಿಂದ. ಸೊ ಅದಕ್ಕೆ ಈಗ ನಾವು ಆಟೋಮೇಟೆಡ್ ಖಾತಾ ಸಿಸ್ಟಮ್ ಅನ್ನ ತರ್ತಾ ಇದೀವಿ. ಅವನು ಸೇಲ್ ಮಾಡಕ್ಕೆ, ಮತ್ತೊಂದು ಮಾಡ್ಲಿಕ್ಕೆ, ಸೇಲ್ ಮಾಡೋದು ಕೂಡ ದಾಖಲೆ ಸಿಗ್ತದೆ. ಆಮೇಲೆ ಅದಕ್ಕೊಂದು ಬೆಲೆ ಸಿಗ್ತದೆ, ಅವನಿಗೂ ಗೌರವ ಸಿಗ್ತದೆ. ಎಲ್ಲ ಖಾತೆ ದಾಖಲೆಗಳನ್ನ ಕೂಡ ಅವನು ನೋಡ್ಕೊಳ್ಬೋದು. ಯಾರು ಮಧ್ಯ ಹೆಚ್ಚು ಕಮ್ಮಿ ಮಾಡ್ಕೊಳ್ದಂಗೆ ಕಾಪಾಡಬೇಕು. ಇದೊಂದು ಐತಿಹಾಸಿಕವಾದಂತ ತೀರ್ಮಾನ ಇವತ್ತು ಬೆಂಗಳೂರು ನಗರದಲ್ಲಿ ಗ್ರೇಟರ್ ಬೆಂಗಳೂರು ಪದಕ ಪ್ರಾಧಿಕಾರ ಇವತ್ತು ಇದನ್ನ ಲಾಂಚ್ ಮಾಡಿದೆ.
ಸರ್, ಈಗ more than two thousand square metres ಎಷ್ಟು ಪ್ರಾಪರ್ಟಿ ಇದೆ ಸರ್? ಮತ್ತೆ ಆ, ಇದು ರೆವೆನ್ಯೂ ಎಷ್ಟು ಜನರೇಟ್ ಆಗುತ್ತೆ ಸರ್ ಜಿ ಸಿ
ಈಗ ಈಗ ಹೆಂಗ್ ಲೆಕ್ಕ ಹಾಕೋಣ, ಎಲ್ಲ ಬರಕ್ ಶುರು ಮಾಡ್ಲಿ.
ಈಗೆಲ್ಲ ಡಿಜಿಟೈಸ್ ಆಗಿದೆ ಸರ್ ಎಲ್ಲ ಖಾತೆ.
ನೋ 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 ಈಗ ಅದನ್ನ ನಾನು ಹೇಳಕ್ ಹೋಗಲ್ಲ. ಅದು ಎಷ್ಟೆಷ್ಟು ಬರ್ತದೋ, ಏನೇನು ಬರ್ತದೋ ಅರ್ಜಿ ಹಾಕೊಳ್ಳಿ ಅವರೆಲ್ಲ. ಈಗ ನಾವು ಏಳೂವರೆ ಲಕ್ಷ ಪ್ಲಸ್ ಇನ್ನೊಂದು ಎಂಟು ಲಕ್ಷ, ಹದಿನೈದು ಲಕ್ಷ ಆಸ್ತಿಗಳಿಗೆ ಇದು ಅನುಕೂಲ ಆಗ್ತದೆ ಅನ್ನೋದು ನಮ್ಮಲ್ಲಿ ಅಂದಾಜಿದೆ. ಒಟ್ಟು ನಮ್ಮ ಲೆಕ್ಕದಲ್ಲಿ ಇಪ್ಪತ್ತೈದು ಲಕ್ಷ ಅಫಿಷಿಯಲ್ ಆಸ್ತಿಗಳಿದೆ. ಇದಲ್ಲದೆ ಬ್ಯಾಂಗ್ಳೂರ್ ಪಕ್ಕದ ಈ ಕಾರ್ಪೊರೇಷನ್ ಬಿಟ್ಬಿಟ್ಟು ಒಂದಷ್ಟು ತರ್ಟಿ ಪರ್ಸೆಂಟ್ ಜಾಗ ಆಡ್ ಆಗಿದೆ. ಅದಕ್ಕೆ ನಾವು ಬೇರೆ ಅದಕ್ಕೆ ವ್ಯವಸ್ಥೆಯನ್ನು ನಾವು ತರ್ತೇವೆ.
Sir, this is a good, good scheme.
ಅದಕ್ಕೆ ನಾನು ಈ ಬೆಂಗಳೂರಿನ ಹೊರಗಡೆ ಏರಿಯಾ ಕೂಡ ನನ್ನ ಡಿಪಾರ್ಟ್ಮೆಂಟ್ಗೆ ಆಡ್ ಮಾಡ್ಕೊಂಡಿದ್ದೀನಿ. ಅದಕ್ಕೆ ನಾನು ಸಪರೇಟ್ ಆಗಿ ತೀರ್ಮಾನ ಮಾಡ್ತೀನಿ.
Sir, this is a good scheme, but how will you use this revenue, sir? For what, what projects, what work will you use?
This is what this entire first ಅವ್ರಿಗೆ ಆಸ್ತಿ ಕರೆಕ್ಟ್ ಮಾಡೋಣ, ಅವ್ರ ಪ್ರಾಪರ್ಟಿನ ರೆಗ್ಯುಲೈಸ್ ಮಾಡ್ಕೊಳ್ಳೋಣ. Regularise means that not I am not making illegal things. ಇರೋಂಥ ರೆವಿನ್ಯೂ ದಾಖಲೆಗಳನ್ನ ಮಾಡ್ಕೊಂಡಿದ್ರಲ್ಲ, ಆರ್ ಟಿ ಸಿ ತಗೊಂಡಿದ್ರು, ಪಂಚಾಯತಿ ಖಾತಾಲ್ ತಗೊಂಡಿದ್ರು, ಕನ್ವರ್ಷನ್ ಮಾಡಿ ತೆಗೆದುಕೊಂಡಿದ್ರಲ್ಲ, ಅದು ನಿಮ್ ಬೆಂಗಳೂರು ನಗರದ ಆಸ್ತಿ ಅಂತ ನಾವು ಮಾಡ್ತಾ ಇದೀವಿ. ಬೆಂಗಳೂರು ನಗರ ಕಾರ್ಪೊರೇಷನ್ ಆಸ್ತಿ.
ಸರ್, ಇದು ಐತಿಹಾಸಿಕ ತೀರ್ಮಾನ ಕರೆಕ್ಟ್, ಓಕೆ.
ಯೂನಿಫಾರ್ಮಿಟಿ ಖಾತೆ ಏನೇನು ಡಾಕ್ಯುಮೆಂಟ್ಸ್ ಬೇಕಾಗುತ್ತೆ?
ಆ?
ಯೂನಿಫಾರ್ಮ್ ಖಾತೆ.
ಏನಿಲ್ಲ, ಅವನು ಏನ್ ಪ್ರಾಪರ್ಟಿ ರಿಜಿಸ್ಟ್ರೇಷನ್ ಮಾಡ್ಕೊಂಡಿದ್ದಾನೆ, ಅವನ ಹತ್ರ ಇರುವಂತ ಬಿ ಖಾತಾ, ಅವನ ಹತ್ರ ಇರುವಂತ ಮೂಲ ದಾಖಲೆಗಳು. ಇಲ್ಲಿ ನಾವು ಗೌರ್ಮೆಂಟ್ ಪ್ರಾಪರ್ಟಿಗೆ ನಾನು ಎಂಟರ್ಟೈನ್ ಮಾಡ್ತಾ ಇಲ್ಲ. ಸೊ ಗೌರ್ಮೆಂಟ್ ಪ್ರಾಪರ್ಟಿ ಯಾರು ಕಟ್ಕೊಬಿಟ್ಟಿದ್ರೆ ಇಲ್ಲ. ಆಮೇಲೆ P T C L act ಅಲ್ಲಿ ಲಿಟಿಗೇಷನ್ ಇರ್ತವೆ ಕೆಲವು case, P T C L ಅಲ್ಲಿ ಬಂದಿದೆ. ಅಂತವೆಲ್ಲ ದಾಖಲೆಗೆ ಬಂದಿದ್ರೆ ಏನು ಕನ ಪ್ರಾಬ್ಲಮ್ ಇಲ್ಲದೆ ಅಕ್ಸೆಪ್ಟ್ ಆಗಿದ್ರೆ, ಗೌರ್ಮೆಂಟ್ ಪರ್ಮಿಷನ್ ತೆಗೆದುಕೊಂಡಿದ್ರೆ ಮುಂದಕ್ಕೆ ಯಾವುದಕ್ಕೆ ಏನು ತೊಂದರೆ ಇಲ್ಲ. ಬಟ್ ಎನಿ ಲಿಟಿಗೇಷನ್ಸ್ ಇತ್ತು ಅಂದ್ರೆ ಪಿ ಟಿ ಸಿ ಎಲ್ ಅಲ್ಲಿ ನಾವು ಅದಕ್ಕೆ ಎಂಟರ್ಟೈನ್ ಮಾಡಕ್ ಹೋಗ್ತೇವೆ.
ಸರ್, ತುಂಬಾ ಆಸ್ತಿಗಳಲ್ಲಿ, ಬೆಂಗಳೂರಿನ ಹೊರವಲಯದಂತ ಆಸ್ತಿಗಳಲ್ಲಿ ತಾವೇನೇ ಉಲ್ಲೇಖ ಮಾಡಿದ್ರೆ ಎರಡೆರಡು ಮೂರ್ ಮೂರ್ ಖಾತಾ ಮಾಡುವಂಥದ್ದು, ಒಬ್ಬರು ಇಬ್ಬಿಬ್ಬರು ರಿಜಿಸ್ಟ್ರೇಷನ್ ಮಾಡುವಂಥದ್ದು, ಆ ತರ ಎಲ್ಲ ಇದೆ. ಅದನ್ನ ಯಾವ ತರ ಶಾರ್ಟ್ ಔಟ್ ಮಾಡುವಂಥದ್ದು?
ನೋಡಿಯಪ್ಪ, ಅದಕ್ಕೆ ಈಗಾಗಲೇ ನಮ್ಮ ರೆವಿನ್ಯೂ ಮಿನಿಸ್ಟರ್ ಒಂದು ಅವರು ಐತಿಹಾಸಿಕವಾದಂತ ಕಾನೂನು ತೆಗೆದುಕೊಂಡು ಬಂದಿದ್ದಾರೆ. ಈ ರೀತಿ ಬೋಗಸ್ ರಿಜಿಸ್ಟ್ರೇಷನ್ ಮಾಡಿರೋಂಥ ಎಲ್ಲ ದಾಖಲೆಗಳಿಗೆ ಡಿಸ್ಟಿಕ್ ರಿಜಿಸ್ಟ್ರಾರ್ಗೆನೆ ವಜಾ ಮಾಡಲಿಕ್ಕೆ ಅವಕಾಶವನ್ನ ಕೊಟ್ಟಿದ್ದಾರೆ. ಅವರು ಆಗಲೇ ಅಸೆಂಬ್ಲಿಲೂ ಪಾಸ್ ಆಗಿದೆ, ಈಗಾಗಲೇ ರೂಲ್ಸು ಫ್ರೇಮ್ ಆಗ್ತಾ ಇದೆ. Am I right?
ಹೌದು.
ಸರ್, ಇದು ಹಂಡ್ರೆಡ್ ಡೇಸ್ ಡೆಡ್ಲೈನ್ ಯಾಕೆ ಸರ್? ಹಂಡ್ರೆಡ್ ಡೇಸ್ ಡೆಡ್ಲೈನ್ ಆದಂದ್ರೆ ಬಿ ಖಾತಾ ಇಶ್ಯೂ ಮಾಡಲ್ಲ.
ರೇಟ್ ನೋಡೋಣ ಆಮೇಲೆ.
ರೇಟ್ ಜಾಸ್ತಿ.
ಈಗ ಸದ್ಯಕ್ಕೆ ಒಂದು ಒನ್ ಟೈಮ್ ಸೆಟಲ್ಮೆಂಟ್ ಅಂತ ಈಗ ಫಸ್ಟ್ ನಿಮಗೆ ಈಗ ಫೋನ್ ಕೊಡ್ತಾರಲ್ಲ ಏರ್ಟೆಲ್ ಅವರು ಇದ್ರವರೆಲ್ಲ, ಫಸ್ಟ್ ಮೂರು ತಿಂಗಳು ಫ್ರೀ ಅಂತಾರಲ್ಲ,
ಪೈಲಟ್ ಪ್ರೋಗ್ರಾಮ್.
Offer sir, free offer first offer.
ಯಾವ ಸರ್ವರ್ ಅವೆಲ್ಲ ನಂಬಿಟ್ಬಿಡಿ,
ಅದು ನೀವು ನಮ್ಮ ಮೇಲೆ ಬಿಟ್ಬಿಡಿ, ನಾವು ಸರ್ವ್ ಮಾಡ್ತೀವಿ ಸರ್ವರ್ಗೆ.
ನಾವು ನಿಮ್ ಸೇವೆ ಮಾಡ್ತೀವಿ, don't worry. ಐದು ಕಾರ್ಪೊರೇಷನ್ ಆಗಿದೆ ಈಗ, ಹತ್ತು ಜಾಗ ಇಡ್ತೀವಿ, ಇನ್ನು ಬೇಕಾದ್ರೆ ಇನ್ನ ಐದು ಖಾತೆ ಇನ್ನ ಐದು ಜಾಗ ಎಕ್ಸ್ಟ್ರಾ ಇಡ್ತೀವಿ.
Sir, you will process the application after hundred days or?
No no we will start we will start we will send people.
We will start. ತಾವು hundred complete hundred days.
ಆ ಲೋಕಲ್ ವಾರ್ಡ್ ಅಲ್ಲಿ ಕೆಲಸ ಮಾಡೋಂತ ಆ ಸ್ಟಾಫ್ಗೆ ಅವ್ರಿಗೆಲ್ಲ ಗೈಡ್ ಲೈನ್ ಕೊಟ್ಬಿಟ್ಟು ಪ್ರತಿ ಮನೆಗೂ ಕೂಡ ಹೋಗಿ ಅವ್ರ ಫೋಟೋ ಇಟ್ಕೊಂಡು, ನೀವು ನಿಮ್ದು ನೀವು ಸೈಟ್ ತಗೊಂಡಿದ್ರೆ ನಿಮ್ಮ ಎದುರುಗಡೆ ನಿಲ್ಲಿಸಿ ಫೋಟೋ ಇಡಿಸಿಸ್ಬಿಟ್ಟು ದಾಖಲೆ ಮಾಡಿ ಅಪ್ಲೋಡ್ ಮಾಡ್ತೀವಿ.
ಅವರು ಅಪ್ಲೈ ಮಾಡಿ ಬರೀ ವೇಟ್ ಮಾಡಬೇಕು, ಓಡಾಡೋ ಅವಶ್ಯಕತೆನೂ ಇಲ್ಲ.
ಹೌದು, ನೀವು ಆಟೋಮೆಟಿಕ್, ನೀವು ಓಡಾಡುವುದಿಲ್ಲ.
ಅಪ್ಲೈ ಮಾಡಿ ವೆಯ್ಟ್ ಮಾಡಿ ಅಷ್ಟೇ ಸಾಕು. ನೀವು ಅರ್ಜಿ ಹಾಕ್ಬಿಡಿ, ನೀವೆಲ್ಲೂ ಓಡಾಡ್ಬಿಡಿ, ನಾವೇ ನಿಮ್ಮ ಮನೆ ಬಾಗಿಲಿಗೆ ಬರ್ತೀವಿ.